ಬಂಧುಗಳೇ, ಆ ಹೆಣ್ಣು ಮಗಳ ಹೆಸರು ಶರ್ಮಿಳಾ ಅಂತ, ವಯಸ್ಸು 34, ಮೂಲತಃ ಮಂಗಳೂರಿನವರು. ಕನಸನ್ನ ಕಟ್ಕೊಂಡು ಬೆಂಗಳೂರು ಬಂದಿದ್ರು. ಪ್ರತಿಷ್ಠಿತ ಆಕ್ಸೆಂಚರ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಕೈ ತುಂಬ ಸಂಬಳ ಇತ್ತು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಸ್ನೇಹಿತೆ ಜೊತೆಗೆ ಬೆಂಗಳೂರಿನ ರಾಮಮೂರ್ತಿನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಸುಬ್ರಹ್ಮಣ್ಯ ನಗರ ಲೇಔಟ್ನ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ವಾಸ ಮಾಡ್ತಿರ್ತಾರೆ. ಸ್ನೇಹಿತೆ ಸ್ವಲ್ಪ ದಿನಗಳ ಹಿಂದೆ ಕೆಲಸ ನಿಮಿತ್ತ ದೆಹಲಿಗೆ ಹೋಗಿರ್ತಾರೆ. ಇವರು ಒಬ್ಬಂಟಿಯಾಗಿ ಅಪಾರ್ಟ್ಮೆಂಟ್ನಲ್ಲಿ ಇರ್ತಾರೆ. ಹೀಗಿರುವಾಗಲೇ ಜನವರಿ 3ನೇ ತಾರೀಕು ಅಪಾರ್ಟ್ಮೆಂಟ್ನಿಂದ ಹೊಗೆ ಬರೋದಿಕ್ಕೆ ಶುರುವಾಗುತ್ತೆ. ಸುತ್ತಮುತ್ತ ಇದ್ದಂಥವ್ರು ಪೊಲೀಸರು ತಿಳಿಸ್ತಾರೆ. ಪೊಲೀಸರು ಬಂದು ನೋಡುವಾಗ ಒಳಗಡೆ ಪೂರ್ತಿ ಬೆಂಕಿ ಆವರಿಸಿಕೊಂಡಿರುತ್ತೆ. ಲೈಟ್ ಆಗಿ ಗ್ಯಾಸ್ ಸ್ಮೆಲ್ ಕೂಡ ಬರ್ತಿರುತ್ತೆ. ಹೀಗಾಗಿ ಗ್ಯಾಸ್ ಲೀಕೇಜ್ ಇಂದ ಬೆಂಕಿ ಹೊತ್ಕೊಂಡಿರಬೇಕು ಅಂತ ಪೊಲೀಸರು ಅಂದ್ಕೊಳ್ತಾರೆ. ಬೆಂಕಿ ಹೊತ್ತಿಕೊಂಡ ಕಾರಣಕ್ಕಾಗಿ ಉಸಿರುಗಟ್ಟಿ ಮಹಿಳೆ ಸಾವನ್ನಪ್ಪಿರಬೇಕು ಅಂತ ಪೊಲೀಸರು ಭಾವಿಸ್ತಾರೆ. ಆದರೂ ಒಂದಷ್ಟು ಡೌಟ್ ಬರುತ್ತೆ. ಹೀಗಾಗಿ ತನಿಖೆಯನ್ನ ಆರಂಭಿಸ್ತಾರೆ. ತನಿಖೆಯನ್ನ ಆರಂಭಿಸಿದ ಬಳಿಕ ಅವರಿಗೆ ಗೊತ್ತಾದಂತ ವಿಚಾರ ಅಂದ್ರೆ ಶರ್ಮಿಳಾ ಫೋನ್ ನಾಪತ್ತೆ ಆಗಿರುತ್ತೆ. ಹೀಗಾಗಿ ನಿರಂತರವಾಗಿ ಶರ್ಮಿಳಾ ಫೋನ್ ನ ಟ್ರೇಸ್ ಮಾಡುವಂತ ಪ್ರಯತ್ನವನ್ನು ಪಡ್ತಿರ್ತಾರೆ. ಹೀಗಿರುವಾಗಲೇ ಒಮ್ಮೆ ಫೋನ್ ಆನ್ ಆಗಿ ಆಫ್ ಆಗಿ ಬಿಡುತ್ತೆ. ತಕ್ಷಣವೇ ಟವರ್ ಡಂಪ್ ಆಧಾರದ ಮೇಲೆ ಫೋನ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋದಾಗ ಅಲ್ಲಿ ಹೊಸ ಕ್ಯಾರೆಕ್ಟರ್ ಒಂದು ಎಂಟ್ರಿ ಆಗುತ್ತೆ. ಆತನ ಹೆಸರು ಕರ್ನಲ್ ಕುರೈ ಅಂತ ಹೇಳಿ. ಆತನನ್ನ ಪೊಲೀಸರು ಕರ್ಕೊಂಡು ಬಂದು ಬಾಯಿ ಬಿಡಿಸಿದಾಗ ಈ ಪ್ರಕರಣಕ್ಕೆ ಬೇರೆಯದ್ದೇ ತಿರುವು ಸಿಕ್ಕಿಬಿಡುತ್ತೆ. ವಿಚಾರ ಏನು ಅಂದ್ರೆ, ಆ ಹೆಣ್ಣು ಮಗಳು ಉಸಿರುಗಟ್ಟಿ ಸಾವನ್ನಪ್ಪಿದ್ದಲ್ಲ, ಕೊಲೆ ಆಗಿರುತ್ತೆ. ಕೊಲೆ ಮಾಡಿದಂಥವನು ದ್ವಿತೀಯ PUCಯ ಹುಡುಗ. ಆತನ ಕತೆ ಏನು ಅಂದ್ರೆ, ಆತ ಈ ಹೆಣ್ಣು ಮಗಳ ಪಕ್ಕದ ಮನೆಯಲ್ಲೇ ವಾಸ ಮಾಡ್ತಿರ್ತಾನೆ. ಹೀಗಿರುವಾಗಲೇ ಈಕೆಯ ಮೇಲೆ ಆತನಿಗೆ ವ್ಯಾಮೋಹ ಶುರುವಾಗಿರುತ್ತೆ. ಈತನ ವಯಸ್ಸು ಬರೀ 18 ವರ್ಷ, ಪ್ರತಿಭಾನ್ವಿತ ವಿದ್ಯಾರ್ಥಿ ಕೂಡ ಹೌದು. ಆತ ಸೆಕೆಂಡ್ PUC ಓದ್ತಾ ಇದ್ದ. ಆದ್ರೆ 34 ವರ್ಷದ ಯುವತಿ ಮೇಲೆ ಆತನಿಗೆ ಲವ್ ಆಗಿರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಇವರು ಟೆರೆಸ್ ಮೇಲೆ ಗಿಡಕ್ಕೆ ನೀರು ಹಾಕುವ ಹೋಗೋ ಸಂದರ್ಭದಲ್ಲಿ ಆತ ಪಕ್ಕದ ಟೆರೆಸ್ನಲ್ಲಿ ನಿಂತ್ಕೊಂಡಿರ್ತಾನಂತೆ. ಒಮ್ಮೆ ಆತನನ್ನ ನೋಡಿ ಇವರು ಸ್ಮೈಲ್ ಮಾಡಿರ್ತಾರೆ, ತಮ್ಮನ ವಯಸ್ಸಿನವನು ಅಂತ ಹೇಳಿ. ಅಷ್ಟಕ್ಕೆ ಆತನಿಗೆ ಲವ್ ಆಗ್ಬಿಟ್ಟಿದೆ. ಅದಾದ ಬಳಿಕ ಇವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಫಾಲೋ ಮಾಡೋದು, ಅವ್ರು ಬಂದಾಗ ಟೆರೆಸ್ ಹತ್ರ ಬರೋದು, ಅವ್ರನ್ನ ಇಣುಕಿ ನೋಡೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಿರ್ತಾನೆ. ಯಾವಾಗ ಜೊತೆಗಿದ್ದಂಥ ಸ್ನೇಹಿತೆ ದೆಹಲಿಗೆ ಹೋಗ್ತಾರೋ ಅದನ್ನ ನೋಡಿಕೊಂಡು ಆತ ಜನವರಿ 3ನೇ ತಾರೀಕು ಇವರ ಅಪಾರ್ಟ್ಮೆಂಟ್ನ ಸ್ಲೈಡಿಂಗ್ ಡೋರ್ ಇರುತ್ತಲ್ಲ, ಅದ್ರ ಒಳಗಡೆ ಸೀದಾ ನುಗ್ಗು ಒಳಗಡೆ ಬಂದಿದ್ದಾನೆ. ಒಳಗಡೆ ಬಂದಂತವನಿಗೆ ಅದೇನ್ ಅನಿಸ್ತು ಏನೋ ಗೊತ್ತಿಲ್ಲ, ಈ ಯುವತಿಯನ್ನ ಹಿಂದ್ಗಡೆಯಿಂದ ಹೋಗಿ ತಪ್ಕೊಂಡಿದ್ದಾನೆ. ಯುವತಿ ಯಾವಾಗ ಜೋರಾಗಿ ಕಿರ್ಚೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೋ ಆಗ ಅಲ್ಲೇ ಇದ್ದಂತ ದಿಂಬು ತಗೊಂಡು ಅವರ ಮುಖಕ್ಕೆ ಒತ್ತಿ ಹಿಡಿದಿದ್ದಾನೆ. ಅವರು ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ದ ಹಾಗೆ ಎಲ್ಲಿ ನಾನು ಸಿಕ್ಕಾಕೊಂಡು ಬೀಳ್ತೀನೋ ಅಂತ ಹೇಳಿ ತಾನು ಯಾವ್ಯಾವ ವಸ್ತುಗಳನ್ನು ಮುಟ್ಟಿದ್ದೇನೆ ಅದೆಲ್ಲವನ್ನು ಕೂಡ ಬೆಂಕಿ ಹಾಕಿ ಸುಟ್ಟಾಕ್ಬಿಡ್ತಾನೆ ಸಾಕ್ಷಿ ನಾಶಕ್ಕೆ ಅಂತ ಹೇಳಿ. ಅದಾದ ಬಳಿಕ ಅಲ್ಲಿಂದ ಆತ ಎಸ್ಕೇಪ್ ಆಗ್ತಾನೆ. ಆದ್ರೆ ಆತ ದಿಂಬಿನಲ್ಲಿ ಮುಖವನ್ನ ಒತ್ತಿ ಹಿಡಿದ ಕಾರಣಕ್ಕಾಗಿ ಅವರ ಪ್ರಾಣ ಹೊರಟೋಗಿಬಿಟ್ಟಿರುತ್ತೆ. ಇದು ನಡೆದಂಥ ಘಟನೆ. ಸದ್ಯ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಪ್ರತಿಭಾನ್ವಿತ ವಿದ್ಯಾರ್ಥಿಯೇನೋ ಹೌದು, ಆದ್ರೆ ಒಳಗೊಳಗೆ ಆತ ಬೇಡದಂತ ಒಂದು ವ್ಯಾಮೋಹವನ್ನ ಬೆಳೆಸ್ಕೊಂಡು ಬಿಟ್ಟಿದ್ದ. ಹಾಗೆ ತಲೆಯಲ್ಲಿ ವಿಪರೀತವಾದಂಥ ಕ್ರಿಮಿನಲ್ ಬುದ್ಧಿ ಇತ್ತು. ಯಾವುದೇ ತಪ್ಪು ಮಾಡದಂತ ಹೆಣ್ಣುಮಗಳು ಬಲಿಯಾಗಬಿಟ್ರು.